ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಮಾಡ್ತಾ ಇರೋ ಉದ್ದೇಶ, ಒಬ್ಬರು ನಮ್ಮ ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದರು, ಬ್ರದರ್ ಹಸು ಕರು ಹಾಕಿದ್ಮೇಲೆ ಎಷ್ಟು ತಿಂಗಳು ಸೆಮೆನ್ ಕೊಡಿಸ್ತೀರಿ ಮತ್ತು ಎಷ್ಟು ತಿಂಗ್ಳಿಗೆ ಸೆಮೆನ್ ಕೊಡಿಸಿದ್ಮೇಲೆ ಪುನಃ ರಿಪೀಟ್ ಆಯ್ತಾಯಿದ್ರೆ ಏನು ಮಾಡಬೇಕು, ಮತ್ತು ಸೆಮೆನ್ ಕೊಡಿಸ್ತಾನೆ ಇದ್ದೀವಿ, ಎರಡರಿಂದ ಮೂರು ಸತಿ ಸೆಮೆನ್ ಕೊಡಿಸಿದ್ರು ಸೆಮೆನ್ ನಿಲ್ತಾ ಇಲ್ಲ, ಯಾ ಸೆಮೆನ್ನು ಈ ಬೆಳಗ್ಗೆ ಸೆಮೆನ್ನು ಬಂದರೆ ಎಷ್ಟು ಯಾವ ಟೈಮ್ಗೆ ಸೆಮೆನ್ ಕೊಡಿಸ್ಬೇಕು ಅಂತ ಎಲ್ಲ ಕಮೆಂಟ್ ಮಾಡಿದ್ರಿ. ಅದ್ರ ಬಗ್ಗೆ ಪೂರ್ತಿಯಾಗಿ ವೀಡಿಯೋ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ, ಪೂರ್ತಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೆಮೆನು ಬೆಳಗ್ಗೆ ಬಂದಿರ್ತದೋ ಸಂಜೆ ಬಂದಿರ್ತದೋ ಅಂತ ನಿಮಗೆ ಗೊತ್ತಾಗಿ ಯಾವಾಗ ನೋಡ್ತೀರಿ ನೀವು ಆಗ ನಿಮಗೆ ಗೊತ್ತಾಗಿರುತ್ತೆ. ನಿಮಗೆ ಅನು ಅನು ಅನುಭವ ರೈತರುಗಳಿಗೆ ಹಸುಗಳು ಸಾಕಿರೋರಿಗೆ ಸೆಮೆನು ಬಂದಾಗ ಗೊತ್ತಾಗುತ್ತೆ. ಹಸುಗಳು ನೀರಿನಂಗೆ ಗಾಜಿನಂಗೆ ಮಡವಾಡ್ತಾ ಇರ್ತದೆ, ಗಾಜಿನಂಗೆ ನೀರಿನಂಗೆ ತೆಳುವಾಗಿ ಗಾಜಿನಂಗೆ ಇರುತ್ತೆ, ಮಡವಾಡ್ತಾ ಇರ್ತದೆ. ಅದೇ ಗಬ್ಬ ಆಗಿದ್ದರೆ ಒಂದು ಸ್ವಲ್ಪ ಗಟ್ಟಿಯಾಗಿರ್ತದೆ, ಒಂದು ಸ್ವಲ್ಪ ಹಳದಿ ಬಣ್ಣಕ್ಕೆ ಮಡವಾಡ್ತಾ ಇರ್ತದೆ, ಅದು ಗಬ್ಬಾಗೈತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಬೆಳಗ್ಗೆ ಸೆಮೆನು ಬಂದರೆ ನೀವು ಬೆಳಗ್ಗೆ ಆ ಕ್ಷಣ ಸೆಮೆನು ನಮ್ಮ ರೈತರುಗಳು ನಾವು ಮಾಡ್ಕೊಳ್ಳೋ ತಪ್ಪೇ ಅಷ್ಟು. ಬೆಳಗ್ಗೆ ತಕ್ಷಣ ಸೆಮೆನು ಬತ್ತಾ ಆಗಲೇ ಸೆಮೆನ್ ಕೊಡ್ಸೋಕೆ ಹೋಗ್ಬಿಡ್ತೀವಿ. ಆಗ ಸೆಮೆನ್ ಕೊಡಿಸ್ಬಾರ್ದು. ನಮಗೆ ಡಾಕ್ಟ್ರು ನಮ್ಮ ಮನೆಗೆ ಸೆಮೆನ್ ಕೊಡೋ ಅಂತ ಬರ್ತಾರಲ್ಲ, ಅವರೇ ಹೇಳಿರೋದು. ನಾನು ಅವ್ರ ಮಾತು ಫಸ್ಟು ನಂಬಿರಲಿಲ್ಲ. ಬೆಳಗ್ಗೆ ಇವರು ಬರೋಣ ಅದಕ್ಕೆ ಈಗ ಬರಬೇಕಲ್ಲ, ಇನ್ನು ಸಂಜೆ ಬರ್ತಾರೆ ಬಂದು ಮಾಡಿ ಮಾಡೋಣ ಅಂತ ಅದಕ್ಕೆ ಸುಳ್ಳು ಹೇಳ್ತಾವ್ರೆ ಅಂದ್ಕೊಂಡಿದ್ದೆ. ಇಲ್ಲ, ಅವರು ಹೇಳಿದ್ದೇ ನಿಜ ಅಂತ ನನಗೆ ಈಗ ಗೊತ್ತಾಯ್ತೈತೆ. ಹಸುಗಳು ಬೆಳಗ್ಗೆ ಸೆಮೆನು ಕೊಡ್ಸ್ದ ಬತ್ತು ಅಂತ ಅಂದರೆ ನೀವು ಸಂಜೆ ಸೆಮೆನ್ ಕೊಡಿಸಿ. ಈ ಬೆಳಗ್ಗೆ ಒಂದು ಎಂಟು ಗಂಟೆಲಿ ಬತ್ತಿದ್ದು ಬಂದಿತ್ತು ಅಂದರೆ ನೀವು ಸಂಜೆ ಮೂರು ಗಂಟೆ ನಾಲ್ಕು ಗಂಟೆ ಮೇಲೆ ತಂಪೊತ್ತು, ಆದಷ್ಟು ತಂಪು ಹೊತ್ನಲ್ಲಿ ಸೆಮೆನ್ ಕೊಡಿಸಿದ್ರೆ ಗ್ಯಾರಂಟಿ ಸೆಮೆನ್ ನಿಲ್ಲುತ್ತೆ. ಬಿಸಿಲು ಹೊತ್ತಿನಲ್ಲಿ ಸೆಮೆನ್ ಕೊಡಿಸಿದ್ರೆ ಹಸುಗಳು ನಗರ್ತಾ ಇರೋದ್ರಿಂದ, ಬಿಸಿಲಲ್ಲಿ ಹೀಟಲ್ಲಿರೋದ್ರಿಂದ ಸೆಮೆನ್ ಇಲ್ಲ ಅಂಥದ್ದು ಒಂದು ಎಂಬತ್ತು ಪರ್ಸೆಂಟು ಸೆಮೆನ್ ನಿಲ್ಲೋದಿಲ್ಲ. ಒಂದು ಇಪ್ಪತ್ತು ಪರ್ಸೆಂಟ್ ಯಾವುದೋ ಒಂದು ಹಸುಗಳು ಚೆನ್ನಾಗಿರೋ ಅಂಥದ್ದು ನಮಗೆ ಸೆಮೆನ್ ನಿಲ್ತವೆ, ಇಲ್ಲ ಅಂದರೆ ಸೆಮೆನ್ ನಿಲ್ಲೋದಿಲ್ಲ. ಆದಷ್ಟು ನೀವು ಬೆಳಗ್ಗೆ ಸೆಮೆನ್ ಬಂತು ಅಂದರೆ ಸಂಜೆ ಟೈಮಲ್ಲಿ ಸೆಮೆನ್ ಕೊಡಿಸಿ, ಸಂಜೆ ಟೈಮಲ್ಲಿ ಸೆಮೆನ್ ಬಂತು ಅಂದರೆ ಇನ್ನು ಬೆಳಗ್ಗೆ ಸತಿ ತಂಪು ಟೈಮಲ್ಲಿ ಸೆಮೆನ್ ಕೊಡಿಸಿ. ಡಾಕ್ಟ್ರುಗಳಿಗೆ ಹೇಳಿ, ಈಗ ಈಗ ಸೆಮೆನ ಬಂದೈತೆ ಸರ್, ನಮಗೆ ಸಂಜೆ ಬಂದು ಸೆಮೆನ್ ಮಾಡಿಕೊಡಿ ಅಂತ ನೀವು ಫೋನ್ ಮಾಡಿದಾಗಲೇ ಸೆಮೆನಿಗೆ ಫೋನ್ ಮಾಡ್ತೀರಲ್ಲ ಆಗಲೇ ಹೇಳಿ. ಇಲ್ಲ ನೀವು ಏನಾದರೂ ಬುಲ್ ಹತ್ರ ಅದೇ ಹೋರಿ ಹತ್ರ ಸೆಮೆನ್ ಮಾಡ್ಸೋದಾದರೂ ಅಷ್ಟೇ, ಬೆಳಗ್ಗೆ ಸೆಮೆನು ಬಂದರೆ ಸಂಜೆ ಸತಿ ಸೆಮೆನ್ ಮಾಡಿಸಿ, ಸಂಜೆ ಸತಿ ಸೆಮೆನ್ ಬಂತು ಅಂದರೆ ಬೆಳಗ್ಗೆ ಸತಿ ಮಾಡಿಸಿ. ಆಗ ಡಾಕ್ಟ್ರಿಗೆ ನೀವು ಹೇಳೋದ್ರಿಂದ ಅವ್ರು ಸಂಜೆ ಸೆಮ್ ಬಂದು ಮಾಡ್ತಾರೆ. ಇಲ್ಲ ನೀವು ಸಾಕು ಸೆಮೆನು ಬಂದೈತೆ ಸರ್ ಈಗಲೇ ಬಂದು ಸೆಮೆನ್ ಮಾಡಿ ಅಂತ ನೀವು ಕೇಳಿದ್ರೆ ಏನು ಮಾಡ್ತಾರೆ, ಆಗಲೇ ಬಂದು ಸೆಮೆನ್ ಮಾಡ್ತಾರೆ. ನಿಮಗೆ ಸೆಮೆನ್ ಇಲ್ಲ ಅಂತ ಚಾನ್ಸಸ್ಸು ಎಂಬತ್ತು ಪರ್ಸೆಂಟು ಕಮ್ಮಿ ಆಗುತ್ತೆ. ಯಾವುದೋ ಒಂದು ಇಪ್ಪತ್ತು ಪರ್ಸೆಂಟ್ ಹಸುಗಳು ನಿಲ್ಬೋದು. ಹಾಗಾಗಿ ನೀವು ಸಂಜೆ ಸತಿ ಸೆಮೆನ್ ಕೊಡ್ಸೋದು ಬಂದರೆ ಬೆಳಗ್ಗೆ ಕೊಡಿಸಿ, ಬೆಳಗ್ಗೆ ಬಂದರೆ ಸಂಜೆ ಕೊಡಿಸಿ, ಅದು ನಿಮಗೆ ಉತ್ತಮ ಆಗುತ್ತೆ.
ಹೈನುಗಾರಿಕೆಯಲ್ಲಿ ಲಾಸ್ ಆಗೋಂಥ ಉದ್ದೇಶ ಬಂದು ಅದೇ, ರೈತರುಗಳು ಸೆಮೆನ್ ಕೊಡ್ಸೋದ್ರ ಬಗ್ಗೆ ನಾವು ಅಷ್ಟು ಗಮನ ಕೊಡೋದಿಲ್ಲ. ಎರಡರಿಂದ ಮೂರು ತಿಂಗಳಿಗೆ ಸೆಮೆನು ಬರ್ತಾ ಇದ್ದ ನಮಗೆ ಕರು ಹಾಕಿದಾಗ ನೋಡಿ, ನಮ್ಮನೆ ಹಸುನೇ ಅಷ್ಟೇ, ಇದು ಲಾಸ್ಟಲ್ಲಿ ಮನಗಿರೋ ಅಂಥದ್ದು ಕರು ಹಾಕಿ ಎರಡು ತಿಂಗಳಾಗಿದೆ, ಮೂರು ಸತಿ ಸೆಮೆನು ಬಂತು. ಇಪ್ಪತ್ತೇ ದಿನ ಕರು ಹಾಕಿದ ಇಪ್ಪತ್ತೇ ದಿನಕ್ಕೆ ಸೆಮೆನು ಬರುತ್ತೆ ಹಸು. ಕೆಲವು ಒಂದೊಂದು ತಿಂಗಳು ಬರುತ್ತೆ, ಕೆಲವು ಮೂರು ತಿಂಗಳು ಬರ್ತವೆ, ಕೆಲವು ಬರೋದೇ ಇಲ್ಲ, ಲೇಟಾಗುತ್ತೆ. ಹಾಗಾದರೆ ನಾವು ಫಸ್ಟು ಬೇಗ ಸೆಮೆನು ಬಂದಾಗ ಇಪ್ಪತ್ತೇ ದಿವ್ಸಕ್ಕೆ ಬಂತು, ಇಪ್ಪತ್ತೇ ದಿವ್ಸಕ್ಕೆ ಕೊಡ್ಸೋಕ್ಕಾಗುತ್ತಾ? ಇಲ್ಲ. ಒಂದು ಸತಿ ಅಥವಾ ಎರಡು ಸತಿ ಬಿಟ್ಟು ಮೂರನೇ ಸತಿ ಸೆಮೆನು ಬಂದಾಗ ಅದು ಕರು ಹಾಕಿ ಎರಡು ತಿಂಗಳ ಮೇಲಾಗಿರುತ್ತೆ. ಆ ಟೈಮಲ್ಲಿ ನಾವು ಸೆಮೆನ್ ಕೊಡಿಸ್ಬೇಕು. ಎರಡು ತಿಂಗಳು ಮೇಲೆ ಆದಮೇಲೆ ಅದು ಯಾವ ಸೆಮೆನು ಬಂದರೂ ಎರಡು ತಿಂಗಳು ಆದಮೇಲೆ ಅದು ಸೆಮೆನ್ ಕೊಡಿಸ್ಬಿಡಿ. ಎರಡು ತಿಂಗಳು ಒಳಗೆ ಕೊಡ್ಸೋಕೆ ಹೋಗ್ಬೇಡಿ. ಎರಡು ತಿಂಗಳು ಕರು ಹಾಕಿ ಎರಡು ತಿಂಗಳು ಆದಮೇಲೆ ಅದು ಯಾವಾಗ ಸೆಮೆನು ಬಂದರೂ ಸೆಮೆನು ಕೊಡಿಸಿದ್ರೆ ಒಳ್ಳೆಯದು. ಇನ್ನು ಕರುಗಳು ಪಡ್ಡೆಗಳು ನೀವು ಸಾಕಾಣಿಕೆ ಮೇಲೆ ಡಿಪೆಂಡು. ಚೆನ್ನಾಗಿ ಬೆಳವಣಿಗೆ ಇತ್ತು, ಏನೋ ನಿಮಗೆ ಏನೋ ತೊಂದರೆ ಇಲ್ಲ ಅಂತ ಹೇಳಿದ್ರೆ ನೀವು ನೀವು ದೊಡ್ಡದಾಗಿ ಕರುಗಳು ಬೆಳ್ಕೊಂಡಿದ್ರೆ ಒಂದು ವರ್ಷದ ಮೇಲೆ ಕ್ರಾಸು ಬಂತು ಅಂದರೆ ಸೆಮೆನ್ ಕೊಡಿಸಿದ್ರೆ ಉತ್ತಮ. ನೀವು ಕರುಗಳೇ ಬೆಳೆದಿರೋದಿಲ್ಲ, ಒಂದು ವರ್ಷ ಆಗೈತೆ ನಮ್ಮದು ಸೆಮೆನ್ ಬಂತು ನೋಡಿ, ನಮ್ದು ಈ ಕರು ಚಿಕ್ಕದು ಇನ್ನು ಒಂದು ವರ್ಷದ ಮೇಲೆ ಎರಡು ತಿಂಗಳು ಮೂರು ತಿಂಗಳಾಯಿತು, ಇದು ಸೆಮೆನ್ ಬಂದಿತ್ತು, ನಾವು ಸೆಮೆನ್ ಕೊಡ್ಸಿಲ್ಲ. ಇದು ಮಾತ್ರ ಮೊನ್ನೆ ಸೆಮೆನು ಬಂದಿತ್ತು. ಜರ್ಸಿ ಕರು ಎರಡು ವರ್ಷ ಹಾಕೋಕ್ಕಾಗೈತೆ, ಇದು ಈಗ ಸೆಮೆನು ಬಂದಿತ್ತು, ಸೆಮೆನ್ ಕೊಡ್ಸಿದ್ದೀವಿ, ಅದು ಬೆಳ್ಕೊಳ್ತದೆ, ಇನ್ನು ಕರು ಹಾಕೋಣಷ್ಟೊತ್ತು ಬೆಳೆಯುತ್ತೆ ಕರು ಅಂದ್ಬಿಟ್ಟು ಸೆಮೆನು ಕೊಡ್ಸಿದ್ದೀವಿ. ಇದು ನೋಡಿ, ಇದು ಎರಡು ವರ್ಷ ಆಯಿತು. ಗಿರ್ರು ಸ ನಾವು ಹೆಚ್ ಎಫ್ ಹಸುಗೆ ಗಿರ್ ಕ್ರಾಸ್ ಕೊಡಿಸಿ ಹುಟ್ಟಿರೋ ಅಂಥದ್ದು ಕರು, ಇದು ಎರಡು ವರ್ಷ ಆಯಿತು. ದೇಸಿ ತಳಿ ಹಸುಗಳು ಹೇಗೆ ಆದರೂ ಒಂದು ಸ್ವಲ್ಪ ಸೆಮೆನು ಬರೋದು ಲೇಟು. ನಮ್ಮದು ಮುಂಚೆ ಒಂದು ವರ್ಷನೇ ಒಂದೂವರೆ ವರ್ಷ ಒಂದೂವರೆ ವರ್ಷ ಆಯ್ತಾ ಇದ್ದಂಗೆ ಸೆಮೆನು ಬಂದಿತ್ತು, ನಾವು ಕೊಡಿಸ್ಲಿಲ್ಲ. ಈಗ ಕೊಡ್ಸೋಣ ಅಂದರೆ ಈ ಸೆಮೆನು ಬಂದಿಲ್ಲ. ಅದೇ ನಾವು ಹೇಳೋದು ಉದ್ದೇಶ ಏನು ಅಂದರೆ, ನಾವು ಫಸ್ಟ್ ಸತಿ ಒಂದು ಸತಿ ಎರಡು ಸತಿ ಸೆಮೆನು ಬರ್ತಾವಲ್ಲ, ಫಸ್ಟ್ ಸತಿ ಬಿಟ್ಬಿಡಿ, ಎರಡನೇ ಸತಿ ಸೆಮೆನ್ ಕೊಡಿಸಿ, ಆಗ ಯಾವುದೇ ಕಾರಣಕ್ಕೂ ಸೆಮೆನ್ ನಿಲ್ಲುತ್ತೆ. ಈ ರೀತಿ ಸೆಮೆನು ಬಂದಾಗ ನೀವು ಸೆಮೆನ್ ಕೊಡಿಸ್ಕೊಂಬಿಟ್ರೆ ಉತ್ತಮ. ಪಡ್ಡೆಗಳು ಆದಷ್ಟು ಬೆಳವಣಿಗೆ ಚೆನ್ನಾಗಿ ಬರಬೇಕು ಅಂದರೆ ನಾವು ಅವಕ್ಕೆ ಹಸುಗಳಿಗೆ ಯಾವ ಥರ ನಾವು ಈಗ ನಿಗಾ ಮಾಡಬೇಕು, ನಾವು ತಿಂಡಿ ಫೀಡು ಎಲ್ಲನೂ ಯಾವ ಥರ ಕೊಡ್ತೀವಿ ಅದೇ ರೀತಿ ಕರುಗಳಿಗೂ ಅಷ್ಟೇ. ನಾವು ಕರುಗಳ್ನೂ ಅಷ್ಟೇ ಚೆನ್ನಾಗಿ ನೋಡಿಕೊಂಡ್ರೆ, ನಾವು ಕರು ಹಾಕಿದಾಗ ಎರಡರಿಂದ ಮೂರು ತಿಂಗಳು ನೀವು ಏನು ಹಾಲು ಕುಡಿಸ್ತೀರಿ ಕರುಗಳಿಗೆ, ಅದೇ ನಿಮಗೆ ಮುಂದಕ್ಕೆ ಕರುಗಳು ಬಾಳಿಕೆ ಬರೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ನೋಡಿ, ನಮ್ಮ ಕರುಗಳು ನೋಡಿ ತೋರಿಸ್ತೀನಿ ಬರಮ್ಮ. ನಮ್ಮ ಕರುಗಳು ಅಷ್ಟೇ, ನಾನು ಯಾವುದೇ ಆಗಲಿ ಕರುನೇ ಆಗಲಿ ಹಸುನೇ ಆಗಲಿ, ಕರುಗಳಿಗೆ ನಾವು ಆದಷ್ಟು ಎಷ್ಟು ಚೆನ್ನಾಗಿ ಸಾಕ್ತೀವಿ ಅಷ್ಟು ಚೆನ್ನಾಗಿ ನಿಮಗೆ ಹಸುಗಳಾದ್ಮೇಲೆ ನಿಮ್ಗೆ ಅವೇ ಬಾಳಿಕೆ ಬರೋದು. ನೋಡಿ, ನಮ್ಮ ಕರುಗೀಗ ಒಂದು ಮುಕ್ಕಾಲು ಎರಡು ತಿಂಗಳು ಆಗೋಕ್ಕಾಯ್ತು. ನೋಡಿ ಯಾವ ಥರ ಐತೆ ಕರು. ಒಬ್ಬೊಬ್ಬರು ಕರುಗಳಿಗೆ ಏನು ಮಾಡ್ತೀರಿ ಅಂದರೆ, ನಾನು ಮುಂಚೆ ನಾವು ಇದೇ ರೀತಿ ಮಾಡ್ತಾಯಿದ್ದಿದ್ದು. ಈಗ ಒಂದು ಸ್ವಲ್ಪ ಹಸುಗಳು ಈಗ ಯೂತ್ರ ಕಡೆಗೆ ಗಮನ ಕೊಟ್ಟು ಬೇರೆ ಕೆಲಸಗಳು ಕಮ್ಮಿ ಮಾಡಿ ಹೈನುಗಾರಿಕೆ ಹಸುಗಳು ವ್ಯವಸಾಯ ಕಡೆಗೆ ಜಾಸ್ತಿ ತಿರ್ಕೊಂಡ ಮೇಲೆ ನಾನು ಮಾಡ್ತಾಯಿರೋ ಉದ್ದೇಶ ಇಷ್ಟೇ. ಕರುಗಳಿಗೆ ಎರಡರಿಂದ ಮೂರು ತಿಂಗಳು ಚೆನ್ನಾಗಿ ಹಾಲು ಕುಡಿಸಿ, ಎರಡು ಲೀಟ್ರ್ ಮೇಲೆ ಹಾಲು ಕೊಡಬೇಕು. ಈ ಕರುಗೆ ನಾವು ಮೂರು ಮೂರು ಲೀಟ್ರ್ ಹಾಲು ಕೊಡ್ತೀವಿ ಒಂದು ಟೈಮ್ಗೆ. ಈ ಕರುಗೆ ಮೂರು ಲೀಟ್ರ್ ಹಾಲು ಕೊಡ್ತೀವಿ. ಮತ್ತು ಸಂಜೆ ಟೈಮ್ ಒಂದು ದಿವಸಕ್ಕೆ ಒಟ್ಟಿನಲ್ಲಿ ಐದು ಲೀಟ್ರ್ ಹಾಲು ಬೇಕು ಕರುಗೆ, ಐದು ಲೀಟ್ರ್ ಹಾಲು. ಮತ್ತು ಆ ಥರ ಒಂದು ಮೂರು ತಿಂಗಳು ಕೊಟ್ಕೊಳ್ಳಿ. ಒಂದು ವರ್ಷ ಗಂಟ ಅವ್ರು ಹಾಲು ಕುಡಿಯೋ ಗಂಟನೂ ಹಾಲು ಕುಡಿಸ್ಕೊಂಡು ಸಾಕಕ್ಕೆ ಹೋದರೆ ನಿಮಗೆ ಒಂದು ವರ್ಷ ಅಲ್ಲ ಎರಡು ವರ್ಷ ಆದರೂ ಸೆಮೆನ್ ನಿಲ್ಲೋದಿಲ್ಲ. ನೀವು ಆದಷ್ಟು ಕರು ಒಳಗೆ ಚೆನ್ನಾಗಿ ಸಾಕೊಂಡ್ರೆ ಹಸ್ಗಳು ಆಯ್ತಾ ಇದ್ದಂಗೆ ನೋಡಿ. ನಮ್ಗೆ ಇದು ಎರಡೂವರೆ ವರ್ಷದ್ದು ಪಡ್ಡೆ, ಎರಡೂವರೆ ವರ್ಷಕ್ಕೆ ಕರು ಹಾಕೈತೆ. ಎರಡೂವರೆ ವರ್ಷಕ್ಕೆ ಕರು ಹಾಕಿ ಈಗ ಒಂದು ತಿಂಗಳ ಮೇಲೆ ಆಯಿತು. ಅಲ್ಲೇ ಒಂದು ಸತಿ ಸೆಮೆನು ಬಂದಿತ್ತು. ಇನ್ನೂ ಎರಡು ತಿಂಗಳು ಎರಡು ಇನ್ನೊಂದು ಸತಿ ಸ್ಕಿಪ್ ಮಾಡಿ ಇನ್ನೊಂದು ಸತಿ ಸೆಮೆನು ಬಂದಾಗ ಸೆಮೆನ್ ಕೊಡಿಸ್ತೀನಿ. ಅಷ್ಟೊತ್ತಿಗೆ ಎರಡು ತಿಂಗಳು ಎರಡೂವರೆ ತಿಂಗಳು ಆಗುತ್ತೆ. ಆಮೇಲೆ ಸೆಮೆನ್ ಕೊಡಿಸ್ತೀವಿ. ಒಂದು ಟೈಮ್ಗೆ ಇದು ನೋಡಿ ಹಾಲು ಕೊಡೋದಿಲ್ಲ, ಬೇಗ ಸೆಮೆನ್ ಕೊಡಿಸಿದ್ರೆ ಒಂದೂವರೆ ವರ್ಷಕ್ಕೆ ಒಂದು ವರ್ಷಕ್ಕೆ ಸೆಮೆನ್ ಕೊಡಿಸ್ತೀರಿ ಹಾಲು ಕೊಡೋದಿಲ್ಲ ಅಂತ. ನಮ್ಮದು ಇದು ಒಂದು ಟೈಮ್ಗೆ ಕರು ಚಿಕ್ಕದ್ರಂಗೆ ಕಾಣಿಸ್ತೈತೆ, ಹಸು ಇನ್ನೂ ಚಿಕ್ಕ ಹಸುನ ಕಾಣಿಸ್ತೈತೆ. ಒಂದು ಟೈಮ್ಗೆ ಹತ್ತು ಲೀಟ್ರ್ ಹಾಲೈತೆ ಇದು. ಒಂದು ಟೈಮ್ಗೆ ಹತ್ತು ಲೀಟ್ರ್ ಹಾಲೈತೆ. ಯಾವ ಹಸು ಲಾಚಾರ ಕಾಣಿಸ್ತವೆ ಅಂತ ಹೇಳ್ತಾರೆ. ಹಸುಗಳ ಮೇಲೆ ನೀವು ಡಿಪೆಂಡ್ ಮಾಡಬೇಡಿ. ಹಾಲು ಕೊಡ್ಬೇಕಾದ್ರೆ ಕರುಗಳು ಆದಷ್ಟು ನೀವು ಸೆಮೆನ್ನು ಕರುಗಳ ನೀವು ಯಾವ ಥರ ಸಾಕ್ತೀರಿ ಅವು ಹಾಲು ಬೆಳಕ್ಕೆ ಅಲ್ಲಿ ನಮ್ದು ಇದು ಹಾಲು ಬ್ಲಾಕ್ ಕರು, ಇದೇ ಫಸ್ಟ್ ಸತಿ ಕರು ಹಾಕಿರೋದು ಹಾಲು ಬ್ಲ್ಯಾಕು. ಹತ್ತು ಲೀಟ್ರ್ ಹಾಲು ಐತೆ. ಈಗ ಬೆಳಗ್ಗೆ ಹಾಲು ಕರ್ದು ಹಾಕಿದ್ದೀವಿ. ಹಾಗಾಗಿ ಈಗ ಇನ್ನು ಹಸುಗಳಿಗೆ ತಿಂಡಿ ಮಾತ್ರ ಒಂದು ಬಿಟ್ಟರೆ ಇನ್ನು ಮೇವೇನೂ ಕೊಟ್ಟಿಲ್ಲ, ಈ ಮೇವು ಕೊಡಬೇಕು. ನೀವೇನೇ ಹೇಳಿ ಹಸುಗಳ ನೀವು ಕರುಗಳು ಯಾವ ಥರ ಸಾಕ್ತೀರಿ ಆ ಥರ ಸೆಮೆನ್ ಬರುತ್ತೆ. ಒಂದು ವರ್ಷ ತುಂಬಿದ ಮೇಲೆ ನೀವು ಕರು ಚೆನ್ನಾಗಿ ಬೆಳವಣಿಗೆ ಬಂದಿದ್ರೆ ಒಂದು ವರ್ಷಕ್ಕೆ ಸೆಮೆನ್ ಕೊಡಿಸಿ, ಏನೂ ತೊಂದರೆ ಆಗೋದಿಲ್ಲ. ಫಸ್ಟ್ ಸತಿ ಕರು ಹಾಕ್ಬೇಕಾದ್ರೆ ಮಾತ್ರ ಸೆಮೆನ್ ಕೊಡಿಸ್ಬೇಕಾದ್ರೆ ಜರ್ಸಿ ಸೆಮೆನ್ ಕೊಡಿಸಿ. ಜರ್ಸಿ ಅಥವಾ ಸಾಹಿವಾಲ್, ಸಾಹಿವಾಲು ಕರುಗಳು ಸ್ವಲ್ಪ ಚಿಕ್ಕದಾಗಿ ಹುಟ್ಟುತ್ತೆ, ದೊಡ್ಡದಾಗಿ ಹುಟ್ಟೋದಿಲ್ಲ. ಹಾಗಾಗಿ ನೀವು ಜರ್ಸಿ ಅಥವಾ ಸಾಹಿವಾಲ್ ಕೊಡಿಸ್ಕೊಂಡ್ರೆ ಕ ಫಸ್ಟು ಪಡ್ಡೆಗಳಿಗೆ ಉತ್ತಮ. ಇನ್ನು ಎರಡನೇ ಸತಿ ಒಂದು ಸತಿ ಕರು ಹಾಕಿದ್ಮೇಲೆ ಎರಡರಿಂದ ಮೂರು ತಿಂಗಳು, ಅದು ಎರಡು ತಿಂಗಳು ತುಂಬಿದ ಮೇಲೆ ಅದು ಯಾವಾಗ ಸೆಮೆನು ಬಂದ್ರೂ ಸೆಮೆನ್ ಕೊಡಿಸಿ, ಏನೂ ತೊಂದರೆ ಇಲ್ಲ, ಸೆಮೆನ್ ಕೊಡಿಸ್ಬೋದು. ಎರಡು ತಿಂಗಳೊಳಗೆ ಸೆಮೆನ್ ಕೊಡ್ಸೋಕೆ ಹೋಗಬೇಡಿ, ಅವು ಒಂದು ಸ್ವಲ್ಪ ರೆಸ್ಟಲ್ಲಿರಬೇಕು ಹಸುಗಳು. ಹಾಗಾಗಿ ಇನ್ನು ಸೆಮೆನ್ ನಿಲ್ತಾನೆ ಇಲ್ಲ, ನಾವು ಎರಡರಿಂದ ಮೂರು ಸತಿ ಸೆಮೆನ್ ಕೊಡಿಸ್ತಾ ನಿಲ್ತಾ ಇಲ್ಲ ಅಂದರೆ ನೀವು ಮನೆ ಮದ್ದೇ ಮಾಡ್ತೀವಿ ಅನ್ನೋದಾದರೆ ನೀವು ಸೆಮೆನ್ನು ಕೊಡ್ಸಿದ ಮೇಲೆ ಒಂದು ಇಪ್ಪತ್ತು ದಿವಸ ಇನ್ನೊಂದು ಸತಿ ಸೆಮೆನು ಬರುತ್ತೆ ಅಂತ ನಿಮಗೆ ಗೊತ್ತಿದ್ದರೆ ಕರ್ಬೇವಿನ ಸೊಪ್ಪು ಕರ್ಬೇವು ಸೊಪ್ಪು ದಿವಸ ಒಂದೊಂದು ಮುಷ್ಟಿಯಷ್ಟು ನೀವು ಕರ್ಬೇವಿನ ಸೊಪ್ಪು ಕೊಟ್ಕೊಂಡೇ ಬಂದಿದ್ದೇ ಆದರೆ ಇನ್ನೊಂದು ಸತಿ ಸೆಮೆನು ಬಂದಾಗ ನಿಲ್ಲುತ್ತೆ. ಇನ್ನು ನಾಟಿ ಮದ್ದು ಮಾಡ್ತಾರೆ ಮನೆಗೆ, ಇಲ್ಲಿ ಹಳ್ಳಿ ಕಡೆ ಏನು ಮಾಡ್ತಾರೆ, ಸೆಮೆನ್ ಕೊಡ್ಸಿದ ತಕ್ಷಣ ಕೋಳಿ ಮೊಟ್ಟೆ ಹಾಗೆ ಒಂದು ಕೋಳಿ ಮೊಟ್ಟೆ ತಿನ್ನಿಸ್ತಾರೆ, ತಿನ್ನಿಸ್ಬೋದು. ಅದನ್ನು ಏನು ತಿನ್ನಲಿಲ್ಲ, ಅದು ಮೊಟ್ಟೆಯಲ್ಲಿ ವಿಟಮಿನ್ಸು ಇರೋದ್ರಿಂದ ನೀವು ಸೆಮೆನ್ ಕೊಡ್ಸಿದ ತಕ್ಷಣ ಒಂದು ಅಥವಾ ಎರಡು ಕೋಳಿ ಮೊಟ್ಟೆ ತಿನ್ನಿಸೋದ್ರಿಂದ ಕೂಡ ಸೆಮೆನ್ ನಿಲ್ಲುತ್ತೆ. ಅದನ್ನು ಮಾಡ್ಬೋದು. ನಾನು ಮಾಡ್ತೀನಿ. ನಾನು ಕೋಳಿ ಮೊಟ್ಟೆ ಸೆಮೆನ್ ಕೊಡಿಸ್ತಾ ಇದ್ದಂಗೆ ಎರಡು ಹಳ್ಳಿ ನಾಟಿ ಕೋಳಿ ಮೊಟ್ಟೆ ಎರಡು ಮೊಟ್ಟೆ ತಿನ್ನಿಸ್ತೀನಿ ನಾನು ಕೂಡ ಹಸುಗಳಿಗೆ. ಆ ಹಸಿ ಮೊಟ್ಟೆ ಹಾಗೆ ಒಡೆದ್ಬಿಟ್ಟು ಬಾಯಿಗೆ ಹಾಕ್ಬಿಟ್ರೆ ಕುಡ್ಕೋತವೆ, ಅದೇನು ತೊಂದರೆ ಇಲ್ಲ, ಕೊಡ್ಬೋದು.
ಇನ್ನು ಗಬ್ಬದಲ್ಲೂ ಅಷ್ಟೇ ಕರು ಹಾಕೋದ್ಕಿಂತ ಏನು ಮಾಡ್ತೀರಿ ರೈತರುಗಳು, ನಾವುಗಳು ಕ ಏನು ಮಾಡ್ತೀವಿ, ಕರು ಹಾಕಿದ್ಮೇಲೆ ಚೆನ್ನಾಗಿ ತಿಂಡಿ ಕೊಟ್ಬಿಡ್ತೀವಿ. ಗಬ್ಬದಲ್ಲಿ ಇನ್ನು ಕರು ಹಾಕೋದು ಇನ್ನೊಂದು ಹಾಲು ಕರ್ಕೊಳ್ಳೋದು ನಿಲ್ಲಿಸ್ತು ಅಂದರೆ ಇನ್ನು ತಿಂಡಿನೂ ಇಲ್ಲ ಹಸುಗಳ್ಗೆ, ಮೇವು ಇಲ್ಲ. ಹಾಗಾದರೆ ಏನಾಗುತ್ತೆ, ನೀವು ಹಸುಗಳ್ಗೆ ಗಬ್ಬದಲ್ಲಿ ನೀವು ತಿಂಡಿ ಕೊಡಲಿಲ್ಲ ಅಂದರೆ ಕರು ಹಾಕಿದ್ಮೇಲೆ ಅವು ಸೆಮೆನು ಬರೋದು ನಿಧಾನ ಆಗುತ್ತೆ, ಹಾಲು ಕಮ್ಮಿ ಆಗುತ್ತೆ. ನೀವು ಗಬ್ಬದಲ್ಲಿ ಎಂಟು ತಿಂಗಳು ಏಳು ತಿಂಗಳು ತುಂಬಿದ ಮೇಲೆ ಏನು ನೀವು ಹಸುಗಳ್ಗೆ ತಿಂಡಿ ಕೊಟ್ಟು ಮೇವು ಕೊಟ್ಟು ಚೆನ್ನಾಗಿ ಸಾಕ್ತೀರಿ, ಅದೇ ನಿಮಗೆ ಈಗ ಮುಂದಕ್ಕೆ ಹಸು ಇನ್ನೊಂದು ಸತಿ ಫಲ ನಿಲ್ಲುತ್ತೋ ಇಲ್ವೋ ಅನ್ನೋದ್ರಲ್ಲಿ ನಿಮಗೆ ಅದು ಡಿಪೆಂಡ್ ಆಗೋದೇ ಆಗ. ಗಬ್ಬ ಇದ್ದಾಗ ನೀವು ಯಾವ ರೀತಿ ಹಸುನ ಚೆನ್ನಾಗಿ ನೋಡ್ಕೋತೀರಿ, ಮುಂದಕ್ಕೆ ನಿಮ್ಗೆ ಅಷ್ಟೇ ಅನುಕೂಲ, ಅಷ್ಟೇ ಹಾಲನ್ನು ಚೆನ್ನಾಗಿ ಕೊಡುತ್ತೆ. ಮುಂದಿನ ಸತಿ ಗಬ್ಬ ಹಾಕೋಕ್ಕೂ ನಿಮಗೆ ಅಷ್ಟೇ ನಿಗಾ ಆಗುತ್ತೆ. ಹಾಲನ್ನು ಅಷ್ಟೇ ಏಳು ತಿಂಗಳಿಗೆಲ್ಲ ಡ್ರೈ ಮಾಡಿಬಿಡಿ. ಏಳು ತಿಂಗಳು ಡ್ರೈ ಮಾಡಿದ್ರೆ ಇನ್ನು ಎರಡು ತಿಂಗಳು ಬಾಕಿ ಇರುತ್ತೆ ಹಸುಗೆ ರೆಸ್ಟಲ್ಲಿದ್ದು ಕರು ಹಾಕೋಣಷ್ಟೊತ್ತು ಸರಿಯಾಗುತ್ತೆ. ನೋಡಿ, ನಮ್ಮದೇ ಈ ಹಸು ಈಗ ಎಂಟು ತಿಂಗಳು ಎಂಟೂವರೆ ತಿಂಗಳಲ್ಲಿ ಐತೆ. ಈಗ ಅಲ್ಲೇ ತಿಂಡಿ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ ಚೆನ್ನಾಗಿ. ಮಾಮೂಲಿ ನಾವು ಹಾಲು ಕೊಡೋ ಹಸುಗಳ್ಗೆ ಏನು ತಿಂಡಿ ಕೊಡ್ತೀವಿ ಅದನ್ನೇ ಕೊಡ್ತೀವಿ. ಅಂದರೆ ಹಾಲು ಜಾಸ್ತಿ ಬರೋ ಹಾಗೆ ನೀವು ಜೋಳದ ನುಚ್ಚು ಕೊಡ್ತಾಯಿದ್ರೆ ಜೋಳದ ನುಚ್ಚು ಕೊಡಬೇಡಿ. ಜೋಳದ ನುಚ್ಚು ಮೊದಲು ಹಿಂಡಿ, ರವೆ ಬೂಸನ ಅಥವಾ ಇಲ್ಲ ಕಡಲೆ ಹಿಂಡಿ ಇಂಥವು ಸ್ವಲ್ಪ ಗಬ್ಬದಲ್ಲಿ ಹಸುಗಳ್ಗೆ ನೀವು ಎನರ್ಜಿ ಫುಡ್ಡು ಸ್ವಲ್ಪ ಜಾಸ್ತಿ ಕೊಟ್ಕೊಂಡ್ರೆ ಹಸುಗಳ್ಗೆ ಎನರ್ಜಿ ಇರ್ತದೆ. ಕರು ಹತ್ತಾಗ್ಲೂ ಹಸುಗಳು ಎನರ್ಜಿ ಆಗಿರ್ತವೆ, ಕ್ಯಾಲ್ಶಿಯಮ್ ಕಮ್ಮಿ ಆಗೋದಿಲ್ಲ. ಕ್ಯಾಲ್ಶಿಯಮ್ ಟಾನಿಕ್ಗಳು ಹಾಕ್ಕೊಳ್ಳಿ ಗಬ್ಬದಲ್ಲಿ. ಆದಷ್ಟು ಹಸುಗಳ್ನ ಚೆನ್ನಾಗಿ ನೋಡ್ಕೊಳ್ಳಿ. ಕ್ಯಾಲ್ಶಿಯಮ್ ಟಾನಿಕ್ಕು ಅಂದರೆ ಕ ಬಾನಿಗೆ ಕಲ್ಗುಚ್ಕ ಹಾಕೋಂಥದ್ದು ಏನು ಕ್ಯಾಲ್ಶಿಯಮ್ ಟಾನಿಕ್ ಬರ್ತದೆ, ಮೇವಲ್ಲಿ ಮಿಕ್ಸ್ ಮಾಡ್ಕೊಡೋ ಅಂಥದ್ದು ಅದಂಥದ್ದು ಕೊಟ್ಕೊಳ್ಳಿ. ಮಿನ್ರಲ್ ಮಿಕ್ಚರು ನಿಮ್ಮ ಡೈರಿ ಕಡೆಯಿಂದ ಸಿಗುತ್ತೆ, ಅದನ್ನಾರು ಹಾಕ್ಬೋದು, ಇಲ್ಲ ನೀವು ದುಡ್ಡು ಕೊಡ್ತಂದಾರು ಹಾಕ್ಬೋದು. ಯಾವುದೇ ಆದರೂ ಸರಿ ನೀವು ಯಾವ್ದು ಹಾಕ್ತೀರಿ ಅದನ್ನು ನೀವು ನೀಟಾಗಿ ಹಾಕ್ಕೊಳ್ಳಿ. ಆಗ ನಿಮಗೆ ಹೈನುಗಾರಿಕೆಯಲ್ಲಿ ಲಾಸ್ ಆಗೋದಿಲ್ಲ, ಹಸುಗಳು ಸೆಮೆ ನಿಲ್ಲೋದಿಲ್ಲ ಅನ್ನೋ ಪ್ರಾಬ್ಲಮ್ ಬರೋದಿಲ್ಲ. ಆದಷ್ಟು ನೀವು ಎರಡು ತಿಂಗಳು ತುಂಬ್ತಾ ಇದ್ದಂಗೆ ಕರುಗಳಿಗೆ ಸೆಮೆ ಕೊಡ್ಸೋನ ಮಾಡ್ಕೊಳ್ಳಿ, ಆಗ ನಿಮ್ಗೆ ಅನುಕೂಲ ಆಗುತ್ತೆ. ಧನ್ಯವಾದಗಳು. ಇಷ್ಟೊತ್ತು ವೀಡಿಯೋ ನೋಡಿದ್ರಿ, ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಹೈನುಗಾರಿಕೆ ವೀಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you.